ಎಲ್ಲೋ ನಿಂದು ಪಿಂಕ್, ನಿನಗೆ
ನಂದು ನೀ.
ಏ ಶ್ರೀಕಾಂತ ಬರಲ್ಲ.
ಶ್ರೀಕಾಂತ್ ಅವರ ನಾಲ್ಕು ಜನ ಹಾಕ್ತೀವಲ್ಲ.
ಹ್ಮ್ ಬಾ.
ಶ್ರೀಕಾಂತ ನೆಕ್ಸ್ಟ್ ಯಾರಾದ್ರೂ ಒಬ್ರು ಸೋಲ್ತಾರಲ್ಲ, ಅವಾಗ ನೀನು. ಹಾ, ನಂದು ಪಿಂಕ್,
ನಂದಿದು.
ನಿಂದು ಗ್ರೀನ್. ಬ್ಲೂ ಯಾರ್ದು? ಬ್ಲೂ
ಹೌದು ಹೌದು.
ಬ್ಲೂ ನಿಂದ? ಹ್ಮ್ ಅಕ್ಕು, ನೀನ್ ನೀಟಾಗಿ ಕೂತ್ಕೊ ಕೆಳಗಡೆ.
ಓ, ಇಲ್ಲಿ ಒಂದೇ ಮನೆಗೆ
ಆ ಜಾಗ ನೋಡಲ್ಲಿ ಇಕ್ಕಟ್ಟು.
ಯಾವಾಗ್ಲೂ ಜಕ್ಕಲಾಗೆ ಕುತ್ಕೊಂಡಿರ್ತಾನ.
ಜಾಗ ಆಗುತ್ತೆ, ಬಾ ಈ ಕಡೆ ಕೆಳಗಡೆ ಬಾ.
ಆರ್ ಬಿದ್ರ ಮಾತ್ರ.
ತಗಿರವೆಲ್ಲ.
ಆರು ಬಿದ್ರ ಮಾತ್ರ.
ಹುಟ್ಟದ.
ತಕ.
ಹಂಗೇನಿಲ್ಲ ಇದು.
ಕಡಿಯಂಗಿಲ್ಲ ಇದ್ರಾಗೆ.
ಹ್ಮ್ ಇದ್ರಾಗ ಎಷ್ಟು ಬೀಳುತ್ತೋ ಅಷ್ಟು ಆಟ ಆಡೋದು.
ಕಡಿಯಂಗಿಲ್ಲ.
ಏನ ಆಟ ಸ್ಟಾರ್ಟ್ ಮಾಡಿಲ್ಲ ಮಾಮ ನೋಡಿಕೆ.
ನೀನು ಹಾಕು ಜಲ್ದಿ, ನಿಂದು ಹಾಕು.
ಹ್ಮ್ ಇಕ್ಕಿದೆ.
ಹಾಕಿಲ್ಲ? ಹಾಕಿದ ನೀನು?
ಹ್ಮ್ ಹ್ಮ್
ನಾಲ್ಕು ಹಾಕಿದ. ನನ್ ನಾಲ್ಕು, ನನ್ ಪಿಂಕ್ ಅಲ್ವಾ?
ಐದು.
ಬಾ.
ಒಂದು ಎರಡು ಮೂರು ನಾಲ್ಕು ಐದು.
ಅಯ್ಯೋ ಭಾರಿ. ಸಿಕ್ಸ್, ಆರು ಮೂರು ಒಂಬತ್ತು, ಆರು ಏಳು ಎಂಟು ಒಂಬತ್ತು ಇಲ್ಲಿ ಬರುತ್ತೆ.
ಆರು ಮೂರು
ಕೌಂಟ್ ಮಾಡಿ ನೀಟಾಗಿ.
ಮೂರು
ಮೂರು. ವಾ ಬಾಲ. ಆರು ಸಿಕ್ಸ್. ಏ ನಿಂದು ಇಲ್ಲಿಗೆ ಬಂತು ಕಣೆ.
ಆರು ಐದು.
ಆರು ಐದು
ಹ್ಮ್
ಮೂರು ಮೂರು ಆರು ಒಂದು ಎರಡು ಮೂರು ನಾಲ್ಕು ಐದು.
ಹ್ಮ್ ಹ್ಮ್ ಮೂರು. ನೀಟಾಗಿ ಕೌಂಟ್ ನೋಡಿ. ನಾಲ್ಕು
ಮೂರು ಹಾಕಿದ್ರೆ ಮೂರು ನಾಲ್ಕು ಐದು.
ಮೂರು ನಾಲ್ಕು ಐದು. ಅಪ್ಪಿ ನನ್ನ ಆಡೇ ಇಟ್ಟೇ ಇಲ್ಲ ಇವ್ರ, ನನ್ನನ್ನು ಇಡಿಸೇ ಇಲ್ಲ.
ನಾಲ್ಕು ನಾಲ್ಕು ಒಂದು ಎರಡು ಮೂರು. ನಾನು ಆ ಕಡೆ ನೋಡ್ತಿದ್ದೆ ಹಿಂಗೆ. ಐದು.
ಐದು. ಒಂದು ಎರಡು ಮೂರು ನಾಲ್ಕು ಐದು. ಆ ಡಿಚ್ಚಿ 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 ಡಿಚ್ಚಿ. ಅಪ್ಪ ಹೇಳ್ಬೇಕಪ್ಪ, ಇಟ್ಟಿಲ್ಲ ಅಂದ್ರೆ ಯಾರಾದ್ರೂ. ಓ
ಹ್ಮ್ ಸರಿ.
ಎಷ್ಟು?
ನೀನ್ ಇಟ್ಟಿ.
ಐದಾ? ನೋಡು ಎ- ಎಷ್ಟು ಗೊತ್ತಾ ಇದು? ಸೆವೆಂಟಿ ಒನ್ ಆದ್ಮೇಲೆ ಸೆವೆಂಟಿ ಟೂ ಹಿಂಗ್ ಬರ್ಬೇಕು.
ನೀನ್ ಯಾವಾಗ ಕಟ್ ಮಾಡಿದಪ್ಪ? ಬಾರಿ ಇದ್ ಮಾಡ್ತೀನಿ ನೋಡು.
ನೋಡಲ್ಲ, ಕಟ್ಟ ಮಾಡಿಲ್ಲ. ಏನಂತ ಅದನ್ನ ನಾಲ್ಕಮ್ಮ.
ಇನ್ನ ಹುಟ್ಟಿಲ್ಲ ಒಳಗೆ.
ಕುತ್ಕೊಂಡು ಆರು.
ನಾಲ್ಕು ನಾಲ್ಕು. ಆಯ್ತಾಯ್ತಾಯ್ತು. ಒಂದು ಎರಡು ಮೂರು ನಾಲ್ಕು ಐದು.
ಇಟ್ಟಿನ ಮೇಲೆ.